ಡ್ರೋನ್ ಪ್ರತಾಪ್ ಅವರ ಸೂಪರ್ ಡ್ಯಾನ್ಸ್ ನೋಡಿ ಪ್ರತಿಯೊಬ್ಬರು ಫಿದಾ ಹೋಗ್ತಾರೆ. ಕಂಪ್ಲೀಟ್ ಆಗಿ ಒಂದು ಎಲ್ಲ ಮಾರ್ಕ್ಸ್ ಅನ್ನು ಕೂಡ ಕೊಟ್ಬಿಡ್ತಾರೆ. ಅಷ್ಟು ಸೂಪರ್ ಆಗಿ Prathap ಡ್ಯಾನ್ಸ್ ಮಾಡೋದು. ಪ್ರತಾಪನ ಒಂದು ಡ್ಯಾನ್ಸ್ ಇದೆಯಲ್ಲ, ನೆಕ್ಸ್ಟ್ ಲೆವೆಲ್ ಇತ್ತು. ಯಾಕೆಂದ್ರೆ Prathap ನಿಜಕ್ಕೂ ಕೂಡ ಅಷ್ಟು ಚೆನ್ನಾಗಿ ಪ್ರಾಕ್ಟೀಸ್ ಆಗಿರ್ಬೋದು, ಎಲ್ಲವನ್ನೂ ಕೂಡ ಮಾಡ್ಕೊಂಡು ಡ್ಯಾನ್ಸ್ ಮಾಡಿದ್ದಾರೆ. ಬುಲೆಟ್ ನಲ್ಲಿ ಬರ್ತಾರೆ, ಒಂದು ಪೊಲೀಸ್ ಗೆಟಪ್ ನಲ್ಲಿ ಸಖತ್ತಾಗಿ ಮಿಂಚಿದ್ದಾರೆ Prathap ಅವರು. ಯಾಕೆಂದ್ರೆ Prathap ಅವರ ಒಂದು ಡ್ರೆಸ್ಸಿಂಗ್ ಸೆನ್ಸ್ ಇಂದ ಹಿಡಿದು ಅವರ ಒಂದು ಪರ್ಫಾರ್ಮೆನ್ಸ್, ಡ್ಯಾನ್ಸ್ ಎಕ್ಸ್ಪ್ರೆಷನ್ಸ್ ಎಲ್ಲವೂ ಕೂಡ ನೆಕ್ಸ್ಟ್ ಲೆವೆಲ್ ಇತ್ತು. ಪ್ರತಿಯೊಬ್ಬರು ಸಹ ಮೆಚ್ಕೊಂಡಿದ್ದಾರೆ. ಕಂಟೆಸ್ಟೆಂಟ್ಸ್ ಗಳು ಕೂಡ, ಅಲ್ಲಿದ್ದಂತ ಬೇರೆ ಬೇರೆ ಕಂಟೆಸ್ಟೆಂಟ್ಸ್ ಇರುತ್ತಲ್ಲ, ಅವರು ಕೂಡ ಎಂಜಾಯ್ ಮಾಡ್ತಾರೆ. ಜಡ್ಜಸ್ ಗಳು ಮತ್ತೆ ಟಿವಿ ನೋಡ್ತಿದ್ದಂತ ಪ್ರೇಕ್ಷಕರು ಕೂಡ ನೆಕ್ಸ್ಟ್ ಲೆವೆಲ್ ಖುಷಿ ಪಟ್ಟಿದ್ದಾರೆ Prathap ಅವರ ಒಂದು ಪರ್ಫಾರ್ಮೆನ್ಸ್ ಅನ್ನ ನೋಡಿ. ನಿಮ್ಗೆ ಅನಿಸ್ತು Prathap ಅವರ ಪರ್ಫಾರ್ಮೆನ್ಸ್ ಟಿವಿಲಿ ನೋಡಿ ಖುಷಿ ಆಯ್ತಾ? ತುಂಬಾನೇ ಚೆನ್ನಾಗಿ ಈ ಒಂದು ವೀಕೆಂಡ್ ನಲ್ಲಿ ಬಂದಿತ್ತು. ಕಳೆದ ವೀಕೆಂಡ್ ತುಂಬಾನೇ ಚೆನ್ನಾಗಿ ಎಲ್ಲರೂ ಕೂಡ ಎಂಜಾಯ್ ಮಾಡಿರ್ತಾರೆ. Prathap ಅವರು ಮತ್ತೊಮ್ಮೆ ಬಂದಿದ್ದೇ ಜಾಸ್ತಿ ಜನರಿಗೆ ಖುಷಿ. ಅಂತದ್ರಲ್ಲಿ ಒಂದು ಶಂಕರಣ್ಣ ಅವರ ಒಂದು ಸಾಂಗಿಗೆ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಮಾಡ್ತಾರೆ ಅಂದ್ರೆ ಜನರು ಖುಷಿ ಪಡದೆ ಇರ್ತಾರೆ. ನೆಕ್ಸ್ಟ್ ಲೆವೆಲ್ ಖುಷಿ ಪಟ್ಟಿದ್ದಾರೆ. ತುಂಬಾ ಚೆನ್ನಾಗಿ ಕೂಡ ಸ್ವೀಕರಿಸಿದ್ದಾರೆ. ತುಂಬಾನೇ ವೈರಲ್ ಕೂಡ ಆಯ್ತು. ಒಂದು ಎಲ್ಲರೂ ಕೂಡ ಇಷ್ಟಪಟ್ರು. ನಿಮ್ಗೆ ಅನಿಸ್ತು ಇದ್ರ ಬಗ್ಗೆ? ತಪ್ಪದೆ ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ಕಮೆಂಟ್ ಮಾಡಿ ತಿಳಿಸಿ. ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. Prathap ಇನ್ನಷ್ಟು ಮತ್ತೊಮ್ಮೆ ಒಂದು ಡ್ಯಾನ್ಸ್ ಗಳನ್ನ ಮಾಡಲಿ, ಇನ್ನಷ್ಟು ಮನೋರಂಜನೆ ಕೊಡ್ಲಿ ಅಂತ ಅಭಿಮಾನಿಗಳು ಕೂಡ ವಿಶ್ ಮಾಡ್ತಿದ್ದಾರೆ.